6 ಆಸ್ಪತ್ರೆಗಳಲ್ಲಿ 135 ಪ್ರಕರಣಗಳು ಈಗಾಗಲೇ ದಾಖಲಾತಿಯಾಗಿವೆ. ಅದರ ಪೈಕಿ ಸುಮಾರು ಒಂದು 36 ಪ್ರಕರಣ ICUಲ್ಲಿದ್ದಾರೆ, 97 ಪ್ರಕರಣ ಚಿಕಿತ್ಸೆ ಪಡೀತಾ ಇದ್ದಾರೆ, ಸಾಧಾರಣವಾದಂಥ ಚಿಕಿತ್ಸೆ ಪಡೀತಾ ಇದ್ದಾರೆ. ಇಬ್ಬರನ್ನ ಡಿಸ್ಚಾರ್ಜ್ ಮಾಡಿ ಮನೆಗೂ ಕೂಡ ಕಳಿಸ್ತಂಥದ್ದಾಗಿದೆ. ಮತ್ತು ಒಂದು ಪ್ರಕರಣದಲ್ಲಿ ಸುಮಾರು ಒಂದು 65 ವರ್ಷದ ಮಹಿಳೆಗೆ ಈಗಾಗಲೇ ಅವರು ಜೀವನ ಕಳ್ಕೊಂಡಿದ್ದಾರೆ. ಆದರೆ ನಾವು 36 ಪ್ರಕರಣಗಳೇನು ICUಲ್ಲಿ ನೋಡ್ತಾ ಇದ್ದೀವಿ, ಎಲ್ಲರೂ ಕೂಡ ಕ್ರಿಟಿಕಲ್ ಆಗಿದ್ರು ಕೂಡ ಸ್ಟೇಬಲ್ ಆಗಿದ್ದಾರೆ. ಎಲ್ಲರೂ ಸ್ಟೇಬಲ್ ಆಗಿದ್ದಾರೆ, ಕ್ರಿಟಿಕಲ್ ಆಗಿ ಯಾರೂ ಆಗಿಲ್ಲ. ಅದರಿಂದ ಎಲ್ಲ ಚಿಕಿತ್ಸೆ ಪಡೀತಾ ಇದ್ದಾರೆ. ಇವತ್ತು ನಾವು ನೇರವಾಗಿ Vaikuntaekadashi ಯಲ್ಲಿ ಕೊಟ್ಟಂಥ ಪ್ರಸಾದನೋ ಅಥವಾ Hanumajayanthi ಯಲ್ಲಿ ಕೊಟ್ಟಂಥ ಪ್ರಸಾದನೋ ಆ ದೇವಸ್ಥಾನದಲ್ಲಿ ಈ ದೇವಸ್ಥಾನದಲ್ಲಿ ಅಂತ ಈಗಾಗಲೇ ನಾವು ಹೇಳೋಕ್ಕೆ ಸಾಧ್ಯ ಇಲ್ಲ. ನಮಗೆ ಏನು ಇವತ್ತು ನಾವು ಸ್ಟೂಲ್ ಸ್ಯಾಂಪಲ್ ಅನಾಲಿಸಿಸ್ ಮಾಡ್ತಾ ಇದ್ದೀವಿ. ಅನಾಲಿಸಿಸ್ ಮಾಡಿ ರಿಪೋರ್ಟ್ ಬಂದ ನಂತರ ಇದ್ರ ಬಗ್ಗೆ ನಾವು ಮಾತಾಡೋಕ್ಕಾಗುತ್ತೆ. ಬಟ್ ಸದ್ಯದ ಪರಿಸ್ಥಿತಿಯಲ್ಲಿ ನಮ್ಮ ತಾಲೂಕು ಆಡಳಿತ, ಆರೋಗ್ಯ ಇಲಾಖೆ, ಪೊಲೀಸ್ ಸಿಬ್ಬಂದಿ, ನಮ್ಮ ಎಲ್ಲರ ಗಮನ ಕೂಡ ಬಂದಂಥ ಅಸ್ವಸ್ಥರಿಗೆ ಒಳ್ಳೆ ಗುಣಮಟ್ಟವಾದಂಥ ಚಿಕಿತ್ಸೆ ಕೊಡೋಕ್ಕೋಸ್ಕರ. ಅದರೊಂದು ಆ ಒಂದು ನಿಟ್ಟಿನಲ್ಲಿ ತಾಲೂಕಿನ ವಿವಿಧ ಭಾಗಗಳಿಂದ ನಾವೇನು ಆ್ಯಂಬ್ಯುಲೆನ್ಸ್ಗಳನ್ನ ತರಿಸ್ಕೋಬೇಕು ಅವೆಲ್ಲವನ್ನೂ ಕೂಡ ತರಿಸ್ಕೊಂಡಿದ್ದೀವಿ. ಆಶಾ ಕಾರ್ಯಕರ್ತರೆಲ್ಲರನ್ನೂ ಕೂಡ Hosakote ಟೌನ್ಗೆ ಈಗಾಗಲೇ ಕರೆಸ್ಕೊಂಡಿದ್ದೀವಿ. ಮತ್ತು ನಮ್ಮ ಆಸ್ಪತ್ರೆಗಳಲ್ಲಿ ಪ್ರತಿಯೊಂದು ಆಸ್ಪತ್ರೆಯಲ್ಲಿ ಕೂಡ ಒಬ್ಬೊಬ್ಬ ಆರೋಗ್ಯ ಸಿಬ್ಬಂದಿಯವರು, ಒಬ್ಬ ಕಂದಾಯ ಇಲಾಖೆಯವರು, ಒಬ್ಬ ಪೊಲೀಸ್ ಇಲಾಖೆಯಿಂದ ಮೂವರನ್ನ ಹಾಕಿ Hosakote ಯಲ್ಲಿ ನಮ್ಮಲ್ಲಿರ್ತಕ್ಕಂಥ ತಾಲೂಕು ಆಫೀಸ್ನ ಒಂದು ನೋಡಲ್ ಆಫೀಸ್ ಅಂತ ಮಾಡಿ ಯಾರ್ಯಾರನ್ನ ಹೈಯರ್ ಟ್ರೀಟ್ಮೆಂಟ್ ಸೆಂಟರ್ಸ್ಗೆ ಮೂವ್ ಮಾಡಬೇಕು ಅವೆಲ್ಲವಕ್ಕೂ ಕೂಡ ನಾವು ವ್ಯವಸ್ಥೆ ಈಗಾಗಲೇ ಮಾಡ್ಕೊಂಡಿದ್ದೀವಿ. ವಿಕ್ಟೋರಿಯಾ ಆಸ್ಪತ್ರೆ ಆಗಿರ್ಬೋದು, ನೆಫ್ರೋ ಯೂರಾಲಜಿ ಇನ್ಸ್ಟಿಟ್ಯೂಟ್ ಆಗಿರ್ಬೋದು, ಇವ್ರ ಹತ್ರ ಮಾತಾಡಿ ನಾವು ಹೈಯರ್ ಟ್ರೀಟ್ಮೆಂಟ್ಗೆ ವ್ಯವಸ್ಥೆನ ಮಾಡ್ಕೊಂಡಿದ್ದೀವಿ. ಜೊತೆಗೆ ಸುತ್ತಮುತ್ತ ಇರತಕ್ಕಂಥ ಖಾಸಗಿ ಆಸ್ಪತ್ರೆಗಳಾದಂಥ MVJ ಆಗಿರ್ಬೋದು, ಈಸ್ಟ್ ಪಾಯಿಂಟ್ ಆಗಿರ್ಬೋದು, ವೈದೇಹಿ ಆಗಿರ್ಬೋದು, ಇಲ್ಲೆಲ್ಲ ಮಾತಾಡ್ಕೊಂಡು ನಮಗೆ ಬೆಡ್ಗಳ ವ್ಯವಸ್ಥೆ ಮಾಡ್ಕೊಳ್ಳೋಕ್ಕೂ ಕೂಡ ನಾವು ಮಾಡ್ಕೊಂಡಿದ್ದೀವಿ. ಅದರಿಂದ ಯಾರೂ ಕೂಡ ಗಾಬರಿ ಬೀಳಂಥ ಒಂದು ಅಗತ್ಯ ಇಲ್ಲ.
ಡಾಕ್ಟರ್ಸ್ ಏನು ಹೇಳ್ತಿದ್ದಾರೆ ಸರ್? ಅಂದ್ರೆ Foodpoison ಇಂದಲೇ ಆಗಿದೆ ಅಂತ?
ಪ್ರೈಮಾ ಫೇಸೆ ನಾವು ನೋಡ್ದಂಗೆ ಇವತ್ತು ಕೆಲವೊಂದು ಕಡೆ ಸ್ಟೂಲ್ ಸ್ಯಾಂಪಲಲ್ಲಿರ್ತಕ್ಕಂಥ ಕೌಂಟ್ಸ್ನ ನೋಡಿದ್ರೆ ಇದು Foodpoison ಆಗಿರೋದ್ರಿಂದ ಅಂತ ನಮಗೆ ಮೇಲ್ನೋಟಕ್ಕೆ ಕಾಣಿಸ್ತಾ ಇದೆ. ಆದರೆ ಯಾವುದೇ ಒಂದು ಕನ್ಕ್ಲೂಷನ್ಗೆ ಬರೋಕ್ಕೆ ಮುಂಚೆ ಸಂಪೂರ್ಣವಾದಂಥ ಮಾಹಿತಿ ತೊಗೊಂಡು ಬರೋಂಥದ್ದು.
ಯಾವ ರೀತಿ ಸಿಂಪ್ಟಮ್ಸ್ ಇದೆ ಸರ್ ಪೇಷಂಟ್ಸ್ಗಳು?
ಎಲ್ಲರಿಗೂ ಕೂಡ ಇವತ್ತು ಯಾರಲ್ಲಿ ನಾವು ನೋಡಿದ್ದೀವಿ ಲೂಸ್ ಮೋಷನ್ಸ್ ಆಗ್ತಾಯಿದೆ, ಲೂಸ್ ಮೋಷನ್ ಡಯರಿ ಆಗ್ತಾಯಿದೆ, ಡಯರಿಯಿಂದ ಡಿಹೈಡ್ರೇಟ್ ಆಗ್ತಾಯಿದೆ, ಡಿಹೈಡ್ರೇಟಿಂದ ಸುಸ್ತಾಗಿ ಸ್ವಲ್ಪ ಸೀರಿಯಸ್ ಆದಂಥ ಕೇಸುಗಳಲ್ಲಿ BP ಇಳಿದಂಥದ್ದನ್ನು ನೋಡಿದ್ದೀವಿ. But we are taking care of all of it. ರಿಹೈಡ್ರೇಷನ್ಗೋಸ್ಕರ ORS ಆಗಿರ್ಬೋದು, IV ಆಗಿರ್ಬೋದು, ಇವೆಲ್ಲವನ್ನು ಕೂಡ ನಾವು ಈಗಾಗಲೇ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ.
ಚಿಕಿತ್ಸೆ ಪಡಿತಾ ಇರುವಂತಹ ಜನರಿಗೆ ಏನಾದರೂ ಉಚಿತ ಚಿಕಿತ್ಸೆಯನ್ನು ಕೊಡುವಂಥ ವ್ಯವಸ್ಥೆ ಆಗುತ್ತಾ ಸರ್ಕಾರ?
ಈಗಾಗಲೇ ನಾವು ತಯಾರು ಮಾಡಿಕೊಂಡು ಯಾರ್ಯಾರು ಖಾಸಗಿ ಆಸ್ಪತ್ರೆಯಲ್ಲಾಗಿರ್ಬೋದು, ಎಲ್ಲೆಲ್ಲೇ ಚಿಕಿತ್ಸೆ ಪಡ್ಕೊಂಡ್ರು ಕೂಡ ABRK ಅಡಿಯಲ್ಲಿ ಎಲ್ಲರಿಗೂ ಕೂಡ ಉಚಿತವಾಗಿ ಚಿಕಿತ್ಸೆನ ಕೊಡೋಂಥದ್ದಕ್ಕೆ ವ್ಯವಸ್ಥೆ ಈಗಾಗಲೇ ಮಾಡ್ಕೊಂಡಿದ್ದೀವಿ.
ಎಲ್ಲಿ ಅವರು ಊಟ ಮಾಡಿದ್ರು ಅಥವಾ ಎಲ್ಲಿ ಅವ್ರು Food ತಗೊಂಡಿದ್ರು ಅಂತ ಯಾವ್ಯಾವ ದೇವಸ್ಥಾನದಲ್ಲಿ ಅಂತ ಏನಾದ್ರು ನೋಡಿದ್ರಾ? Food ಸ್ಯಾಂಪಲ್ನ ಕಲೆಕ್ಟ್ ಮಾಡಿದ್ರಾ?
ಸರ್, ಈ ಒಂದು ದೇವಸ್ಥಾನದಲ್ಲಿ ಕ್ರಾಸ್ ವೆರಿಫೈ ಮಾಡಿದ ಯಾರು ಇನ್ಚಾರ್ಜ್ ತಗೊಂಡಿದ್ರು, ಯಾರು ಪ್ರಸಾದ ನಿರ್ವಹಣೆ ಮಾಡಿದ್ರು, ಅಲ್ಲಿ ಶುಚಿತ್ವ ಆಗಿರ್ಬೋದು ಅಥವಾ?
ಈಗ ಅವೆಲ್ಲವನ್ನೂ ಕೂಡ ನಾವು ಮಾಡ್ತಾ ಇದ್ದೀವಿ, ತೊಗೊಂಡು ಯಾವ ಕಡೆಯಿಂದ ಆಗಿರ್ಬೋದು ಅಂತೇಳಿ. ಆದರೆ ನೇರವಾಗಿ ಈ ಪ್ರಸಾದ ತಿಂದಿದ್ದನ್ನೇ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಯಾಕಂದರೆ ಸ್ಪರ್ಶದಿಂದ, ಮೂವ್ಮೆಂಟಿಂದ, ಇವರು ಅವರು ಕೊಟ್ಟಿರೋದ್ರಿಂದ, ಮನೆಯಲ್ಲಿ ಒಬ್ಬೊಬ್ಬರು ಶೇರ್ ಮಾಡಿದಂಥ ಯುಟೆನ್ಸಿಲ್ಸಿಂದ, ಪದಾರ್ಥ ಸಾಮಗ್ರಿಗಳಿಂದ ಇವೆಲ್ಲ ಆಗೋ ಸಾಧ್ಯತೆ ಇದೆ. ಅದರಿಂದ ನಾವು
ಬಟ್ ಅಟ್ ಎ ಟೈಮ್ ಒಂದೇ ಅಷ್ಟು ಗುಂಪಿಗೆ ಆಗಿದೆ ಅಂದಾಗ ನಾವು ಆ ಸ್ಪರ್ಶದಿಂದ ಅಂತ ಹೇಳಲಿಕ್ಕೆ ಆಗೋದೇ ಇಲ್ಲ ಸರ್.
ತಾವು ಹೇಳ್ದಂಗೆ 135 ಪ್ರಕರಣ ಒಂದೇ ಬಾರಿ ಪತ್ತೆ ಆಗ್ತಕ್ಕಂಥದ್ದು.
Not only ಸ್ಪರ್ಶ, ಬಟ್
ಅವರಷ್ಟು ಜನ ಎಲ್ಲಿ Food ಸೇವನೆ ಮಾಡಿದ್ರು ಅಂತನೋ ಅಥವಾ ಅವರಷ್ಟು ಜನ ಒಂದೇ ಕಡೆ ಎಲ್ಲಿ ಸೇರಿದ್ರು ಅಂತನೋ ನೋಡ್ಬೇಕಲ್ಲ ಸರ್.
ಈಗ ನಾವು 36 ಜನ ಏನು ಕ್ರಿಟಿಕಲ್ ಆಗಿದ್ದಾರೆ ಅವ್ರ ಹತ್ರ ನಾವು ಮಾತಾಡೋಕ್ಕಾಗ್ತಾ ಇಲ್ಲ, ಅಥವಾ ಯಾರು ICU ಇದ್ದಾರೆ. 97 ಜನ ಇವತ್ತೇನು ಇವಾಗ ಸಾಮಾನ್ಯವಾಗಿ ಟ್ರೀಟ್ಮೆಂಟ್ ತೊಗೋತಾ ಇದ್ದಾರೆ, ಅವ್ರ ಹತ್ರ ಎಲ್ಲ ಕೂಡ ನಾವೊಂದು ಕ್ವೆಶ್ಚನೇರ್ನ ಕೊಟ್ಟು ಮಾಹಿತಿ ಸಂಗ್ರಹಣೆ ಮಾಡ್ಕೋತಾ ಇದ್ದೀವಿ. ಅದನ್ನೆಲ್ಲ ಪೂರ್ತಿ ಕೂತು ಕ್ರಾಸ್ ವೆರಿಫೈ ಮಾಡಿದ ನಂತರ ನಮಗೂ ಕೂಡ ಒಂದು ಚಿತ್ರ ಬರುತ್ತೆ, ಎಲ್ಲಿಂದ ಇದು ಶುರು ಆಗಿರ್ಬೋದು, ಎಲ್ಲಿಂದ ಪ್ರಾರಂಭ ಆಗಿರ್ಬೋದು. ಇವಾಗವರೆಗೂ ನೀವೇನು ತಾವು ಎಪಿಸೆಂಟರ್ ಅಂತ ನೀವೇನು ಕೇಳ್ತಾ ಇದ್ದೀರಾ ಅಂದರೆ ಈ ಒಂದು ದೇವಸ್ಥಾನದಿಂದ, ಈ ಒಂದು ಪ್ರಸಾದದಿಂದಾನೇ ಪ್ರಾರಂಭ ಆಯ್ತಾ ಅಂತಂದರೆ ಇವಾಗ ಅದನ್ನ ಮಾಹಿತಿನ ನಾವು ಸಂಗ್ರಹಣೆ ಮಾಡ್ಕೋತಾ ಇದ್ದೀವಿ. ಬಹುಶಃ ಇನ್ನೊಂದು ಒಂದೆರಡು ಗಂಟೆ ಒಳಗಡೆ ತಾವೇನು ಎಪಿಸೆಂಟರ್ ಯಾವ್ದಿರ್ಬೋದು ಅಂತ ಹೇಳ್ತಾ ಇದ್ದೀರೋ ಅದರ ಒಂದು ಸ್ಪಷ್ಟವಾದಂಥ ಚಿತ್ರ ಬರ್ಬೋದು. ಆದರೆ ನಾವು ಅರ್ಜೆಂಟಾಗಿ ಇಲ್ಲಾಯಿತು ಅಲ್ಲಾಯಿತು ಅಂತೇಳಿ ಸುಮ್ಮನೆ ನಾವು ಆರೋಪಗಳು ಮಾಡೋದು ಸೂಕ್ತವಲ್ಲ ಈ ಟೈಮಲ್ಲಿ.
ಮತ್ತೆ Hosakote.